ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಬೆಳಗ್ಗೆ ಹುಟ್ಟು ಸೂರ್ಯ ಆಗ್ತಿದ್ದಾಗೆ ಈ ಕಡೆ ಎಲ್ಲರ ಮುಖವಾಡ ಕಳಿಸಿ ಬಿದ್ದು ಬಿಡುತ್ತಾ. ಈ ಕಡೆ ರಾಮಾಚಾರಿ ಮುಂದೆ ಸತ್ಯ ಬಟ ಬಯಲಾಗಿದೆ. ಏನಪ್ಪ ಆಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ರಾಶಿ ಎಂಟ್ರಿ ಆಗಿದೆ. ಕಿಟ್ಟಿಯ ತಂಗಿ ರಾಶಿ ಈ ಕಡೆ ಎಂಟ್ರಿ ಆಗ್ತಿದ್ದಾಗೆ ಎಲ್ರಿಗೂ ಕೂಡ ಗಾಬರಿ ಆಗುತ್ತೆ. ಏನಿದು, ನನ್ನ ಮಗ ಈಗ ತಾನೇ ಬಂದು ತಾನೇ, ಆಗಲೇ ಯಾರೋ ಬಂದು ಕರ್ಕೊಂಡು ಹೋಗ್ತಿದಾರಲ್ಲ ಅಂತ ಅಮ್ಮ ಗಾಬರಿ ಬೀಳ್ತಿದ್ರೆ, ಈ ಕಡೆ ರಾಶಿ ನಾನು ಕಿಟ್ಟಿ ಜೊತೆ ಮಾತಾಡಬೇಕು, ಕಿಟ್ಟಿನ ನೋಡೋಕೆ ಬಂದಿದ್ದೀನಿ ಅಂತಾರೆ. ಅಲ್ಲಿ ರಾಮಾಚಾರಿ, ಕಿಟ್ಟಿ, ಚಾರು ಎಲ್ಲ ಕೂಡ ಇರ್ತಾರೆ, ವೈಶ್ವಕ ಅಜ್ಜಿ ಎಲ್ಲ ಕೂಡ. ನಂತರ ಈ ಕಡೆ ರಾಮಾಚಾರಿಗೆ ಮಿಥುನ ರಾಶಿಯ ರಾಶಿನ ನೋಡಿದ್ರೆ ಅರ್ಥ ಆಗ್ತಾನೆ ಇಲ್ಲ. ಈ ಕಡೆ ರಾಶಿ ಮಾತಾಡಿಸ್ತಾ ಇದ್ರು ಕೂಡ ಈ ಕಡೆ ಏನೋ ನೆನಪಿಲ್ದರೋ ಒಂಥರ ಇದ್ದಾನೆ. Because ಯಾರು ಅಂತಾನೆ ಗೊತ್ತಾಗದೇ ಇರೋ ಥರ. ಇದು ನೋಡಿ, ಏನಿದು, ನಾನು ಯಾರು ಅಂತಾನೆ ಗೊತ್ತಾಗದೇ ಇರೋ ಥರ ನಡ್ಕೋತಿದ್ಯಾ ಅಂತ ಕೇಳ್ತಿದ್ದಾಳೆ ರಾಶಿ. Because Ramachari ಗೊತ್ತಿಲ್ಲ. ಈ ಕಡೆ ಕೇಕೆನೆ ರಾಮಾಚಾರಿ ಜಾಗದಲ್ಲಿ ಇರೋದ್ರಿಂದ ಈ ಕಡೆ ನೀವ್ಯಾರು ಅಂತ ಕೇಳ್ತಿದ್ದಾಗೆ ನಾನು ಅವ್ರ ಅಣ್ಣ ಅಂತ ಹೇಳ್ತಾರೆ. ಜೊತೆಗೆ ಅವನಿಗೆ ನೆನಪಿನ ಶಕ್ತಿ ಇಲ್ಲ, ಎಲ್ಲ ಕೂಡ ಮರ್ತೋಗಿದೆ ಅಂತಾರೆ. ಏನು, 2 ತಿಂಗಳಿಂದ ಸಿಕ್ಕಿದ್ದ, ಚೆನ್ನಾಗೇ ಮಾತಾಡಿದ್ದ, ಇವಾಗ ನೆನಪಿನ ಶಕ್ತಿ ಇಲ್ವಾ ಅಂತ ಅನ್ಸುತ್ತೆ. ಜೊತೆಗೆ ಇಲ್ಲಿ ಕೇಕೆಯ ಒಂದಷ್ಟು ಸೈನ್ಸ್ ಇರುತ್ತೆ, ಎಲ್ಲವನ್ನ ಕೂಡ ರಾಶಿ ಗಮನಿಸಿದ್ದ. ನಾನು ಕಿಟ್ಟಿ ಅಣ್ಣ ರಾಮಾಚಾರಿ ಜೊತೆ ಮಾತಾಡಬೇಕು ಅಂತ ಹೇಳ್ತಾಳೆ. ನೀನು ನೋಡೋಕೆ ಬಂದಿದ್ದು ಕಿಟ್ಟಿ ಮೇಲೆ ರಾಮಾಚಾರಿ ಜೊತೆ ಯಾಕೆ ಮಾತಾಡಬೇಕು ನೀನು ಅಂತ ವೈಶಾಖ ಕೇಳ್ತಾರೆ. ಆದರೆ ಇಲ್ಲಿ ಕೇಕೆ ಅಂದರೆ ರಾಮಾಚಾರಿ ವೇಷದಲ್ಲಿರೋ ಕೇಕೆ ರಾಶಿ ಜೊತೆ ಮಾತನಾಡೋಕೆ ಹೊರಗಡೆ ಹೋಗ್ತಾರೆ. ಬಟ್ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು ಈಕೆ ಯಾರು ಅಂತ, ತನ್ನ ಮುದ್ದಿನ ತಂಗಿ ಅಂತ. ಆದರೆ ಹೇಳ್ಕೊಳಕ್ಕೆ ಆಗ್ತಿಲ್ಲ. ನನಗೆಲ್ಲ ಅರ್ಥ ಆಗ್ತಿದೆ, ನೀನು ಕಿಟ್ಟಿ, ಅಲ್ಲಿರೋದು ರಾಮಾಚಾರಿ, ಆದರೂ ಯಾಕೆ ನೀನು ರಾಮಾಚಾರಿ ಥರ ನಡ್ಕೋತಿದ್ಯಾ ಅಂತ ಹೇಳಿದಾಗ, ನಿನಗೆ ಗೊತ್ತಾಯಿತು ಅಂದಾಗ ನಿನ್ನ ಕಿವಿ ಹಿಂಡೋದು, ಮೂಗು ಕೆಣ್ಕೋದು, ಅದು ನೋಡಿದ್ರೆ ಗೊತ್ತಾಗಲ್ವಾ ನನಗೆ ನನ್ನ ಅಣ್ಣ ಏನು ಅಂತ? ಹೌದು, ಏನಕ್ಕೆ ಬಂದಿದ್ಯಾ? ಈ ಮನೇನ ಸರ್ವನಾಶ ಮಾಡೋಕೆ ಡೀಲ್ ತೊಗೊಂಡು ಬಂದಿದ್ಯಾ? ಏನಾಗಿದೆ ನಿನಗೆ ಅಂತ ಕೇಳ್ತಿದ್ದಾಳೆ. ಒಂದು ಸಂಸಾರ ಹಾಳು ಮಾಡೋದು ಎಷ್ಟು ತಪ್ಪು ಅಂತ ಗೊತ್ತಾ ಅಂದರೆ, ಇಲ್ಲ, ಇದು ನನ್ನ ಮನೆ, ನಾನು ಈ ಮನೆ ಮಗ, ಆದರೆ ಸತ್ಯ ನನಗೆ ಗೊತ್ತಿರಲಿಲ್ಲ. ಈ ಮನೆನ ಸರ್ವನಾಶ ಮಾಡಿ ಸಂಸಾರ ಹೊಡೆಯೋದಕ್ಕೆ ನನಗೆ ಡೀಲ್ ಕೊಟ್ಟರು, ಆ ಡೀಲ್ಗಾಗಿ ಬಂದೆ, ಆದರೆ ಇವಾಗ ನಾನು ಅಂತ ಕೆಲಸ ಮಾಡ್ತಿಲ್ಲ ಅಂತಾರೆ. ಯಾವುದೇ ಕಾರಣಕ್ಕೂ ಆ ಕೆಲಸ ಮಾಡಬೇಡ ನೀನು ಅಂತ ಹೇಳ್ತಾಳೆ. ಖಂಡಿತ ಇಲ್ಲ, ಈ ಮನೆಗೆ ಒಳ್ಳೇದು ಮಾಡೋದೇ ನನ್ನ ಕರ್ತವ್ಯ ಅಂತ ಹೇಳ್ತಾರೆ. ನಂತರ ಈ ಕಡೆ ಚಾರು ಮತ್ತು ರಾಮಾಚಾರಿ ಹತ್ರ ಹೋಗಿ, ಕಿಟ್ಟಿ ನಿಮ್ಮ ಕಣ್ಗಳಿಗೆ ವಿಲ್ಲನ್ ಆಗಿರ್ಬೋದು, ಕೊಲೆಗಾರ ಆಗಿರ್ಬೋದು, ಆದರೆ ಎಷ್ಟೋ ಡೀಲ್ಗಳನ್ನ ಅನಾಥಾಶ್ರಮಕ್ಕೆ ದುಡ್ಡು ಕೊಡಬೇಕು ಅಂತ, ಮಕ್ಕಳನ್ನ ಸಾಕಬೇಕು ಅಂತ ತಗೊಂಡಿದ್ದಾನೆ. ಮಾಡದಿರೋ ತಪ್ಪನ್ನು ತನ್ನ ಮೇಲೆ ಹಾಕ್ಕೊಂಡಿದ್ದಾನೆ. ಅವನ ಇನ್ನೊಂದು ಮುಖವಾಡ ಕೂಡ ಇದಾಗಿದೆ. ನೀವು ಒಂದು ಮುಖ ಮಾತ್ರ ನೋಡಿದಿರ, ಅವನ ಇನ್ನೊಂದು ಮುಖ ಸಹಾಯದ ಮನೋಭಾವ ಬೇಕಾದಷ್ಟಿದೆ. ಅವನು ಎಷ್ಟೋ ದುಡ್ಡನ್ನು ಅನಾಥಾಶ್ರಮಕ್ಕೆ ಕೊಡಬೇಕು ಅಂತ ಡೀಲನ್ನು ಒಪ್ಕೊಂಡು ತಪ್ಪು ಮಾಡದೇ ಇರೋ ತಪ್ಪುಗಳನ್ನೆಲ್ಲ ತನ್ನ ಮೇಲೆ ಹಾಕ್ಕೊಂಡಿದ್ದಾನೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ನಂತರ ಈ ಕಡೆ ಅಪ್ಪನ ಹತ್ರ ಬರ್ತಾರೆ. ಕೇಕೆ ಕೇಕೆ ಬಂದಿದೆ ಅಪ್ಪ, ನನ್ಗೆ ಅರ್ಥ ಆಗುತ್ತೆ, ಇದನ್ನು ನಿಮ್ಮ ಹತ್ರ ಬಿಟ್ಟರೆ ಬೇರೆ ಯಾರ ಹತ್ರ ಹೇಳ್ಕೊಳಕ್ ಆಗೋದಿಲ್ಲ. ನಿಮ್ಗೆ ಅನ್ನಿಸ್ತಿರ್ಬೇಕಲ್ವ, ಈ ಮನೇಲಿ ಕೃಷ್ಣ ಇದ್ದಾಗ ಅವ್ನಿಗೆಲ್ಲ ನೆನಪಿತ್ತು, ಈಗ ಹೇಗೆ ಎಲ್ಲ ಕೂಡ ಮರ್ತೋಗಿದೆ ಅಂತ. ಜೊತೆಗೆ ರಾಮಾಚಾರಿ ಎಲ್ಲಿದ್ದ ಇಷ್ಟು ದಿನ ಅಂತ ಎಲ್ಲನೂ ಹೇಳ್ಕೊತೀನಪ್ಪ. ಇಲ್ಲಿ ನನಗೇನೂ ಕೂಡ ಮರ್ತಿಲ್ಲ, ಆದರೆ ಕೆಲವೊಂದು ಜನದ ಮುಖವಾಡ ಕಳ್ಸಿಡ್ಬೇಕಾಗಿದೆ, ಅದಕ್ಕೋಸ್ಕರ ಅಷ್ಟೇ ಮುಖವಾಡ ಕಳ್ಸಿಡೋಕೆ ಈ ನಾಟಕ ಆಡ್ತಿರೋದು ಅಂತ ಹೇಳ್ತಾರೆ. ನಂತರ ವೈಶಾಖ ಎದುರಾಗ್ತಿದ್ದಾಗೆ, ಏನಿದು, ಏನು ನಾಟಕ ಮಾಡ್ತಿದ್ಯಾ, ಎಲ್ಲರ ಜೊತೆ ಸೇರಿಕೊಂಡು ನಮಗೆ ಮಂಕ್ಪೂತಿ ಎರ್ಚ್ತಿದ್ಯಾ, ಹಾಗಿದ್ರೆ ಡೀಲೆಲ್ಲ ಮರ್ತೋಯ್ತಾ, ಅವ್ರ ಜೊತೆ ಸೇರ್ಕೊಂಡ್ಬಿಟ್ಯಾ ನೀನು ಅಂತಿದ್ರೆ ಏನಿದು, ಒಂದೇ ಯಾರಾದ್ರೂ ನೀವು ಮಾತಾಡೋಕೆ ಸಿಕ್ಕಿದ್ರ ಅಂತ ಕೇಳ್ತಿದ್ರೆ ಎಲ್ಲಿ ಮಾತಾಡೋದು, ರಾಮಾಚಾರಿನ ಕೇಕೆನಾ ಅಂತಾನೆ ಭಯ ಆಗುತ್ತೆ ಅಂದಾಗ, ನೋಡಿ ನಾನು ಅವತ್ತು ದೇವಸ್ಥಾನದಿಂದ ಬರ್ತಿದ್ನ, ರಾಮಾಚಾರಿ ನೋಡಿದ್ನ, ತಲೆಗೋಗಿ ಹೊಡೆದ್ನ, ಇನ್ನೇನು ಸಾಯಿಸ್ಬೇಕು ಅಷ್ಟರಲ್ಲಿ ಚಾರು ಬಂದ್ಬಿಟ್ಲ, ಇನ್ನೇನು ಮಾಡೋದು, ನಾಟಕ ಮಾಡಬೇಕಾಯ್ತು, ಹಾಗಾಗಿ ಬಂದ್ಬಿಟ್ಟೆ ಅಂತ ಹೇಳ್ತಾರೆ. ಈ ಕಡೆ ಚಾರು ಜೊತೆ ರಾಮಾಚಾರಿ ಮಾತಾಡ್ತಾ, ಇದನ್ನೆಲ್ಲ ನೋಡ್ತಿದ್ರೆ ಶತ್ರುಗಳು ಹೊರಗಡೆ ಮಾತ್ರ ಇಲ್ಲ, ಮನೆ ಒಳಗಡೆ ಕೂಡ ಇದ್ದಾರೆ ಅಂತ ಅನ್ನಿಸ್ತಿದೆ ಅಂತ ಹೇಳಿ ಹೊರಗಡೆ ಬರ್ತಿದ್ದಾಗೆ, ಹೌದು ಅಣ್ಣ ನೀವು ಹೇಳಿದ ನಿಜ, ಶತ್ರುಗಳು ಒಳಗಡೆ ಕೂಡ ಇದ್ದಾರೆ, ಆದರೆ ಎಷ್ಟು ಮಟ್ಟಿಗಿದ್ದಾರೆ ಅಂದರೆ ಸತ್ಯಕ್ಕೆ ತಲೆಗೊಡ್ದಾಗ ನಿಜವಾಗಿ ಅವ್ರು ಒಳ್ಳೆಯವರೇ ಏನು ಅನ್ನೋಷ್ಟು ಮಟ್ಟಿಗೆ ಮುಖವಾಡ ಹಾಕೊಂಡಿದ್ದಾರೆ. ಸೂರ್ಯೋದಯ ಬೆಳಗ್ಗೆ ಉದಯ ಆಗೋಷ್ಟರಲ್ಲಿ ನೋಡ್ತಾರೆ, ಎಲ್ಲವೂ ಕೂಡ ಕಳ್ಸಿ ಬೀಳತ್ತೆ ಅಂತ ಹೇಳ್ತಿದ್ದಾರೆ. ಫೈನಲಿ ಎಲ್ಲರ ಮುಖವಾಡ ಕಳ್ಸೋಕೆ ಮುಹೂರ್ತ ಫಿಕ್ಸ್ ಆಗಿದೆ. ಹಾಗಿದ್ರೆ ಏನಾಗುತ್ತೆ ಏನಾಗ್ಬೋದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡೋದನ್ನು ಮರಿಬೇಡಿ.